ನೋಡಿ ಫ್ರೆಂಡ್ಸ್, ಎಷ್ಟೋ ದಿನದ ನಂತರ ನಮ್ಮ ಕಣ್ಣು ಮುಂದೆ ರುಕ್ಮಿಣಕ್ಕ. ಹಾಗೆ ನೋಡಿ, ರಾಮಪತ್ರೆ ಎಲ್ಲನೂ ಬಿಸಿಲಲ್ಲಿ ಒಣಗಿಸಿದ್ದಾಗಿದೆ ಇವತ್ತು ಬೆಳಿಗ್ಗೆನೆ. ಹಾಂ, ನೋಡಿ ಫ್ರೆಂಡ್ಸ್, ಅಪ್ಪನ ಅಪ್ಪ ಎಂತ ತಿಂತಿದ್ರಿ?
ಸೇಬು, ಇದು ಕಿತ್ಲೇನು.
ಕಿತ್ಲೆ ಹಣ್ಣು ಚಲೋ ಅದೆಯಾ?
ಹಾಂ, ಚಲೋ ಅದ.
ಇದು ಚಲೋ ಕುಯ್ಕ್ ಮಾಡನಿ ಲೈಟ್ ಮಾವ. ಅದೇಯಾ ಹಣ್ಣು. ನೋಡಿ, ಸಾರು ಕುದೀತಾ ಇದೆ, ಹಾಗೆ ರೆಡಿ ಆಯಿತು. ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರಾ ಅನ್ಕೊಂತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. Let's go. Okay friends, ಇವತ್ತಿನ ಬೆಳಗಿನ ತಿಂಡಿಗೆ ನಾನು ಮೊಗೆಕಾಯಿ ದೋಸೆಯನ್ನು ಮಾಡಿದ್ದೆ, ಸಿಹಿ ದೋಸೆ. ಹಾಗೆ ಎಲ್ಲರೂ ತಿಂಡಿಯನ್ನು ಮಾಡ್ಕೊಂಡು ದಾದ ಮತ್ತು ಅಣ್ಣ ತೋಟಕ್ಕೆ ಹೋದರು, ನಾನು ಹೋಗಿಲ್ಲ. ನಾನು ಕೊಟ್ಟಿಗೆ ಕೆಲಸ ಎಲ್ಲನೂ ಮಾಡಿ ಅಡುಗೆ ಕೆಲಸವನ್ನು ಶುರು ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನು ನನಗೆ ಕೆಲಸಗಳು ಇದ್ದೇ ಇರುತ್ತೆ ನೋಡಿ, ಬಟ್ಟೆ ತೊಳೆಯೋದಾಗಿರ್ಬೋದು, ತರಕಾರಿ ಗಿಡಗಳನ್ನ ನೋಡೋದು, ಈಗ ಅದು ಇದು ಕೆಲಸಗಳೆಲ್ಲನೂ ಮುಗ್ದಿದೆ ನಂದೀಗ. ಈಗ ಅಡುಗೆ ಕೆಲಸವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಿನ್ನೆ ಒಂದಿಷ್ಟು ತುಳಸಿ ಇದು ನೋಡಿ, ಈ ಥರ ಕದಿರನ್ನೆಲ್ಲ ಕೊಯ್ದು ಬುಟ್ಟಿಯಲ್ಲಿ ಒಣಸೋದಕ್ಕೆ ಇಟ್ಟಿದ್ದೇನೆ. ಏಕೆಂತಂದರೆ ತುಳಸಿ ಬೀಜಕ್ಕೆ ತುಂಬ ರೇಟು ನೋಡಿ, ಹಾಗಾಗಿ ನಾನು ಸ್ವಲ್ಪ ಸೇಲ್ ಮಾಡುವ ಅಂತ ಯೋಚನೆ ಮಾಡಿಕೊಂಡು ಈಗ ಮಾಡಿದ್ದೀನಿ. ಗೊತ್ತಿಲ್ಲ ಗೈಸ್, ನನಗೆ ಶಾಂಪುಗೆ ಅದಕ್ಕೆ ಇದಕ್ಕೆ ಮತ್ತು ಹೇರ್ ಕೇರ್ಗೆಲ್ಲನೂ ಬೇಕಾಗ್ತದೆ ತುಳಸಿ ಬೀಜಗಳು. ಅದಕ್ಕೆಲ್ಲನೂ ಮತ್ತೆ ಈಗ ಹಣ್ಣಾಗ್ತಿದ್ದಂಗೆ ಎಲ್ಲನೂ ಬೀಜಗಳನ್ನೆಲ್ಲ ತೆಗೆದಿಟ್ಕೊಬಿಟ್ರೆ ಸುಲಭ ಆಗ್ತದೆ ನೋಡಿ. ಹಾಗಾಗಿ ನಿನ್ನೆ ಸಾಯಂಕಾಲ ಆದಷ್ಟು ಕೆಲಸಗಳನ್ನು ಮಾಡಿದ್ದೀನಿ. ಮತ್ತು ತುಳಸಿ ಬೀಜಕ್ಕೂ ಕೂಡ ತುಂಬ ರೇಟ್ ಇದೆ, ಒಂದು ಕೆ ಜಿಗೆ ಗ್ರಾಮ್ಗೆಲ್ಲ ತುಂಬ ರೇಟ್ ಅಂತೆ. ಹಾಗೆ ಕೇಳಿದ್ದೀನಿ ನಾನು, ನೋಡೋಣ ಸಾಧ್ಯವಾದರೆ ಸೇಲ್ ಮಾಡುವ. ಹಾಗೆ ನನಗೀಗ ಹೇರ್ ಕೇರ್ಗೆ ಮುಖ್ಯವಾಗಿ ಬೇಕು, ಹಾಗಾಗಿ ಅದಷ್ಟನ್ನು ತೆಗೆದಿಟ್ಟಿದ್ದೀನಿ. ಮತ್ತು ಬನ್ನಿ, ಇವತ್ತು ಏನೇನೆಲ್ಲ ವಿಶೇಷತೆ ಇದೆ ವ್ಲೋಗಲ್ಲಿ ಅಂತ ಕೊನೆಯವರೆಗೂ ನೋಡ್ತಾ ಹೋಗೋಣ. ಅದನ್ನೇ ಫ್ರೆಂಡ್ಸ್, ಕೊತ್ತಂಬರಿ ಇದೆಲ್ಲ ಸ್ವಲ್ಪ ಒಣಗಲಿಲ್ಲ ಇತ್ತು, ಬಿಸಿಲು ಕಡಿಮೆ ಆಗಿಬಿಟ್ಟಿತ್ತಲ್ಲ, ಮಳೆ ಬಂದಿತ್ತು. ಹಾಗಾಗಿ ಇವತ್ತಿನವರೆಗೂ ನಾನು ಬಿಸಿಲಲ್ಲಿ ಒಣಗಿಸ್ತಾ ಇದ್ದೀನಿ. ಹಾಗೆ ನೋಡಿ, ರಾಮಪತ್ರೆ ಎಲ್ಲನೂ ಬಿಸಿಲಲ್ಲಿ ಒಣಗಿಸಿದ್ದಾಗಿದೆ ಇವತ್ತು ಬೆಳಿಗ್ಗೆನೆ. ಹಾಗೆ ಇದು ಇವತ್ತೊಂದಿನ ಬಿಸಿಲಿಗೆ ಹಾಕಿದ್ರೆ ಸಾಕು, ಅಷ್ಟು ಒಣಗುತ್ತೆ. ಮತ್ತು ಇದು ಜಾಸ್ತಿ ಬಿಸಿಲಿಗೆಲ್ಲ ಏನು ಹಾಕಬೇಕು ಅಂತಿಲ್ಲ, ಗಾಳಿಗೆ ಒಣಗುತ್ತೆ ಇದು. ಹಾಗೆ ಇವತ್ತು ನೋಡಿ ಯಾವ ರೀತಿ ಕಲರ್ ಬಂದಿದೆ ಅಲ್ವಾ, ಎಷ್ಟು ಚೆಂದ ಕಲರ್ ಬಂದಿದೆ ಅಂತ ನೋಡಿ. ಮತ್ತು ಪ್ರತಿಯೊಂದು ಹೂವು ಕೂಡ ಈ ಥರ ಸುತ್ತಕೊಂಡೇ ಇದೆ. ಮತ್ತು ಇದು ಹೂವಿನ ಸುಳಿ ಐತೆ, ಈ ಸುಳಿ ಮಾತ್ರ ಬಿಟ್ಟು ಹೋಗಬಾರ್ದು ಹೂವಿಂದು. ಹಾಗಾದರೆ ಹೂವಿಗೆ ರೇಟ್ ಇರೋದಿಲ್ಲ, ಸುಳಿ ಬಿಟ್ಟು ಹೋಗಬಾರ್ದು. ಹೇಗೆ ಅಂತಂದರೆ ಈ ಥರ ಪುಡಿ ಪುಡಿ ಆಗಬಾರ್ದು, ಪುಡಿ ಪುಡಿ ಆದರೆ ರೇಟ್ ಇರೋದಿಲ್ಲ, ಅದಕ್ಕೆ ತುಂಬ ಕಡಿಮೆ ಹಾಕ್ಬಿಡ್ತಾರೆ. ಹಾಗಾಗಿ ಈ ಥರ ಸುಳಿ ಸಮೇತ ಹೂವು ಕುಡ್ಕೊಂಡೇ ಇರಬೇಕು ನೋಡಿ. ರಾಮಪತ್ರೆ ಹೂವು ಎಷ್ಟು ಚೆನ್ನಾಗಿದೆ ಅಲ್ವಾ. ಹಾಗೆ ನಮಗೆ ನಿನ್ನೆ ಒಂದು ಮರದಿಂದ ಸಿಕ್ಕಿದ್ದು ಇದಿಷ್ಟು ಹೂವು ನೋಡು. ನೋಡಿ ಗೈಸ್, ಇದನ್ನೆಲ್ಲ ಬಿಸಿಲಲ್ಲಿ ಒಣಗಿಸಿದ್ದೀವಿ ಇವತ್ತು. ನೋಡಿ ಫ್ರೆಂಡ್ಸ್, ಎಷ್ಟೋ ದಿನದ ನಂತರ ನಮ್ಮ ಕಣ್ಣು ಮುಂದೆ ರುಕ್ಮಿಣಕ್ಕ ತುಂಬ ಅಪರೂಪ ಆಗಿಬಿಟ್ಟಿದ್ದಾರೆ. ನಮಗೆ ಗೊತ್ತಿಲ್ಲಾಗಿತ್ತು ಗೈಸ್, ರುಕ್ಮಿಣಕ್ಕಗೆ ಹುಷಾರಿಲ್ವಾಗಿತ್ತಂತೆ. ಕಾಲು ಆರಾಮಿಲ್ದೇನೆ ನಮ್ಮನೆ ಹತ್ರ ಎಲ್ಲರೂ ಬರಲಿಲ್ಲಾಗಿರು, ನಮಗೂ ಕೂಡ ಗೊತ್ತಾಗ್ಲಿಲ್ಲಾಗಿತ್ತು. ಇವತ್ತು ಅವರಾಗೆ ಬಂದು ನಮ್ಮನ್ನು ಮಾತಾಡಿಸ್ತಾ ಇದ್ದಾರೆ, ಹಾಗಾಗಿ ಖುಷಿ ಆಯಿತು. ನೋಡಿ ಗೈಸ್, ರುಕ್ಮಿಣಕ್ಕ ಹಿಂಗಿದೆ. ರುಕ್ಮಿಣಕ್ಕ ಆರಾಮಿದ್ರಾ?
ಹೌದು, ಆರಾಮಿಲ್ಲ.
ಹಾಂ, ಮತ್ತೆ ಎಂಥ ಕೆಲಸ ಮಾಡ್ತಿದ್ರಿ?
ಸೊಯಕೆ ಬಾಯ್.
ನೋಡಿ ಫ್ರೆಂಡ್ಸ್, ರುಕ್ಮಿಣಕ್ಕ ಆರಾಮಿಲ್ಲ ಹೇಳಿ ಬೇಜಾರು ಮಾಡ್ಕೊಂಡಿದ್ದಾರೆ. ಹಾಗೆ ನಾವೆಲ್ಲರೂ ಧೈರ್ಯ ತುಂಬ ಆಯ್ತಾ. ರುಕ್ಮಿಣಕ್ಕ ಕಾಲು ಕಡಿಮೆ ಇತ್ತು, ಹಾಗೆ ಅವರು ಮೊದಲಿನ ಥರನೇ ನಮ್ಮ ಜೊತೆ ಎಲ್ಲ ಓಡಾಡ್ತಾ ಕೆಲಸ ಮಾಡ್ತಾ ತಿರುಗಾಡ್ತಾರೆ. ಹಾಗೆ ನಾವೆಲ್ಲರೂ ರುಕ್ಮಿಣಕ್ಕಗೆ ಧೈರ್ಯ ತುಂಬ ಆಯ್ತು. ರುಕ್ಮಿಣಕ್ಕ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ, ಆರಾಮಿಲ್ಲ ನನಗೆ ಎಲ್ಲೂ ಓಡಾಡೋಕ್ಕಾಗೋದಿಲ್ಲ ಹೇಳಿ. ಹಾಗೆಲ್ಲ ಎಂತ ಆಗೋದಿಲ್ಲ ರುಕ್ಮಿಣಕ್ಕ, ಈಗ ಬೇಕಾದ ಥರ ಹಾಸ್ಪಿಟ್ಲು ಔಷಧಿ ಎಲ್ಲ ಬಂದಿದೆ, ನಿಮಗೆ ಬೇಗ ಕಡಿಮೆ ಆಯ್ತದೆ ಆಯಿತಾ. ಅಷ್ಟೇನು ದೊಡ್ಡ ಕಾಯಿಲೆ ಏನೂ ಅಲ್ಲ, ಕಾಲು ಒಂಚೂರು ಅವ್ರಿಗೆ ನಡೆಯೋಕ್ಕಾಗೋದಿಲ್ಲ ಅಂತೆ, ನರ ಸ್ವಲ್ಪ ಹಿಡ್ದಂಗೆ ಆಗಿದೆಯಂತೆ. ತೊಂದರೆ ಇಲ್ಲ, ಈಗ ಬೇಕಾದ ಥರ ಮೆಡಿಸಿನ್ ಎಲ್ಲ ಬಂದಿದೆಯಲ್ಲ, ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡು ಹೋಗಿ ರುಕ್ಮಿಣಕ್ಕನ ಕಡಿಮೆ ಮಾಡಿಸುವ ನಾವು. ಹಾಗೆ ಕಡಿಮೆ ಆಯ್ತದಕ್ಕ ರುಕ್ಮಿಣಕ್ಕ, ಬೇಜಾರು ಮಾಡೋಕಿಲ್ಲ, ಖುಷಿಯಾಗಿ ಒಂದು ನೆಗ್ಗಿಡ್ತ ಹೇಳಿ. ನೋಡಿ ಫ್ರೆಂಡ್ಸ್, ಅಂತೂ ರುಕ್ಮಿಣಕ್ಕನ ಮುಖದಲ್ಲಿ ಖುಷಿ ಕಂಡ್ವಿ ನಾವು. ಹಾಗೆ ರುಕ್ಮಿಣಕ್ಕ ಕಡಿಮೆ ಆಯ್ತದೆ. ಇದೆ ಗೈಸ್ ಮಾತು. ಓಕೆ ಫ್ರೆಂಡ್ಸ್, ರುಕ್ಮಿಣಕ್ಕನವರು ತುಂಬ ಪಾಪ ಅಲ್ವಾ, ಮತ್ತು ಅವರಿಗೆಲ್ಲ ನಾವಲ್ಲ ಅಂತಂದರೆ ತುಂಬ ಇಷ್ಟಪಡ್ತಾರೆ ನೋಡಿ. ಇಂಥ ಪರಿಸ್ಥಿತಿಯಲ್ಲಿ ಬಂದು ನಮ್ಮನ್ನೇ ಕೂಡ ಮಾತಾಡಿಸ್ರು. ನಿಜವಾಗ್ಲೂ ಗೈಸ್ ನಮಗೆ ಗೊತ್ತೇ ಆಗಿಲ್ಲ ಇತ್ತು ರುಕ್ಮಿಣಕ್ಕಗೆ ಹುಷಾರಿಲ್ಲ ಅಂತೇಳಿ. ಇಲ್ಲ ಅಂತಂದರೆ ನಾವೆಲ್ಲರೂ ಹೋಗಿ ಮಾತಾಡಿಸಿ ಅವ್ರ ಕಷ್ಟ ಸುಖದಲ್ಲೆಲ್ಲ ಪಾಲಾಗ್ತಿದ್ವಿ. ಹಾಗೆ ತುಂಬ ಬೇಜಾರಾಯಿತು ಅವ್ರು ಇವತ್ತು ಬಂದು ಕಣ್ಣೀರು ಹಾಕಿಬಿಟ್ರೆ ತುಂಬ ಅಂದರೆ ತುಂಬ ಬೇಜಾರಾಗಿಬಿಡ್ತು. ಹಾಗೆ ಅವ್ರ ಥರ ಪರಿಸ್ಥಿತಿ ಯಾರಿಗೂ ಕೂಡ ಬರಬಾರ್ದು. ಮತ್ತು ಅವರು ಎಲ್ಲರನ್ನೂ ಕೂಡ ಅಷ್ಟು ಬೇಗ ಹಚ್ಕೊಂತಾರೆ, ಮತ್ತು ಎಲ್ಲರನ್ನೂ ಕೂಡ ತುಂಬ ಇಷ್ಟಪಡ್ತಾರೆ. ಹಾಗೆ ಐತೆ ಫ್ರೆಂಡ್ಸ್, ಒಳ್ಳೆಯವ್ರಿಗೆ ಯಾವಾಗಲೂ ಕಷ್ಟ ಅಂತ ಅಂತಾರೆ ನೋಡಿ. ಹಾಗೆ ಹಾಗಾದರೆ ರುಕ್ಮಿಣಕ್ಕನವ್ರಿಗೆ ಬೇಗ ಕಡಿಮೆ ಆಗಲಿ, ಅವರು ನಮ್ಮ ಥರನೇ ನಮ್ಮ ನಡುವೆ ತುಂಬ ಖುಷಿಯಿಂದ ಇರಲಿ ಅಂತ ನಾವೆಲ್ಲರೂ ಕೂಡ ಹಾರೈಸೋಣ. ಹಾಗೆ ಫ್ರೆಂಡ್ಸ್, ರುಕ್ಮಿಣಕ್ಕನವ್ರ ಬಗ್ಗೆ ಮತ್ತೆ ಹೇಳೋದಕ್ಕೆ ಯಾವುದೇ ರೀತಿಯಾಗಿ ಶಬ್ದಗಳಂತೂ ಇಲ್ಲ. ಹಾಗೆ ತುಂಬ ಅಂದರೆ ಶ್ರಮಜೀವಿ ಅವರು. ಅವರು ಅಂದರೆ ಅಷ್ಟು ಕಷ್ಟಪಟ್ಕೊಂಡು ಜೀವನವನ್ನು ನಡೆಸ್ತಾ ಬಂದಿದ್ದಾರೆ. ಹಾಗಾಗಿ ಅವರಿಗೆ ಯಾವುದೇ ರೀತಿಯಾಗಿ ಕಷ್ಟ ಎಲ್ಲ ಬರಬಾರ್ದು. ಆ ಥರ ನೋಡ್ಕೊಳ್ಳೋರು ಅವ್ರಿಗೆ ಯಾರೂ ಇಲ್ಲ. ಹಾಗಾಗಿ ಕಷ್ಟ ಬರ್ದೇನೆ ಅವರನ್ನು ತುಂಬ ಖುಷಿಯಿಂದ ನೋಡ್ಕೊಳ್ಳೋರು ಕೂಡ ಅವರಿಗೆ ಯಾರೂ ಇಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಅವರಿಗೆ ಕಷ್ಟದಲ್ಲಿ ಒಂದು ಸ್ವಲ್ಪ ನಮ್ಮ ಕೈಲಾಗುವ ಮಟ್ಟಿಗಾದರೂ ನಾವು ಸಹಾಯ ಮಾಡೋಣ. ಹಾಗೆ ಈಗ ಅವ್ರು ಯಾರ್ದೋ ಮನೆಗೆ ಹೋಗಬೇಕು ಅಂತ ಬಂದಿದ್ದರು, ಅವರನ್ನು ನಾನು ಬೈಕಲ್ಲಿ ಅವ್ರ ಮನೆಗೆ ಬಿಟ್ಟು ಬಂದಿದ್ದೀನಿ. ಆಮೇಲೆ ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ನೋಡಬೇಕು, ಬಂದರೆ ಅವರಿಗೆ ಊಟ ಎಲ್ಲನೂ ಕೊಟ್ಟು ಕಳಿಸ್ತೇನೆ. ಹಾಗೆ ಐತೆ ಗೈಸ್, ನನಗಂತೂ ತುಂಬ ರುಕ್ಮಿಣಕ್ಕಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಬ್ಲಾಗ್ಸಲ್ಲೆಲ್ಲ ತೋರಿಸೋದು, ಅವ್ರ ಜೊತೆ ಮಾತಾಡೋದು, ಹಾಗೆ ಅಂದರೆ ಏನೋ ಒಂಥರ ಅವ್ರ ಜೊತೆಗೆ ನಾನು ಅಷ್ಟು ಅಂದರೆ ನಮ್ಮ ಮನೆಯವರು ಕೂಡ ಅಷ್ಟೇ ರುಕ್ಮಿಣಕ್ಕನವ್ರನ್ನೆಲ್ಲ ಅಷ್ಟೊಂದು ಹಚ್ಕೊಂಡಿದ್ದೀವಿ ನಾವು ಕೂಡ. ಅವರು ಕೂಡ ನಮಗೆ ತುಂಬ ಇಷ್ಟಪಡ್ತಾರೆ ನೋಡಿ, ಹಾಗಾಗಿ ನಾವು ಕೂಡ ಅವರನ್ನು ಇಷ್ಟಪಡ್ತೀವಿ. ಹಾಗೆ ಫ್ರೆಂಡ್ಸ್, ನಾನಿವಾಗ ಹಿಟ್ಟಮನ್ ಮನೆಗೆ ಬರ್ತಾ ಇದ್ದೀನಿ. ಇವತ್ತೊಂದು ಬೆರಕೆ ಸಾರು ಮಾಡಬೇಕು ಅಂತ. ಮತ್ತು ಹಿಟ್ಟಮನ್ ಮನೆ ಸಂಕ ನೋಡಿ, ಕೆಲವೊಬ್ಬರಿಗೆ ಈ ಸಂಕ ನೋಡಿದ್ರೆ ಭಯ ಆಗುತ್ತೆ, ನನಗಂತೂ ತುಂಬ ಖುಷಿಯಾಗುತ್ತೆ. ಹಾಗೆ ಆಯ್ತಾ ಗೈಸ್ ನೋಡಿ, ಈ ಮರದಲ್ಲಿ ಇಲ್ಲಿ ಒಂದು ಮರ ಕೂಡ ಇದೆ, ಮತ್ತು ಇದು ದೊಡ್ಡ ಮರ. ಈ ಮರ ಇಲ್ಲದೇ ಸಂಕ ಇರ್ತಾ ಇರಲಿಲ್ಲ, ಈ ಮರನೇ ಇದಕ್ಕೆ ಸಂಕಕ್ಕೆ ಆಧಾರ ಅಂತ ಹೇಳ್ಬೋದು. ಹಾಗೆ ಈಗ ಒಂದ್ಸರಿ ಹೊಳೆ ನೋಡುವ ಬನ್ನಿ. ನೋಡಿ ಹೊಳೆ.
ನನಗಂತೂ ಈ ಸಂಕ ನೋಡ್ತಾ ಇದ್ರೆ ನಿಜವಾಗ್ಲೂ ಹೌದು ಗೈಸ್, ಕಾಂಡ್ಲವನದ್ದೇ ನೆನಪಾಗುತ್ತೆ. ಇಲ್ಲಿರುವಂಥ ಸುತ್ತಮುತ್ತ ಗಿಡ, ವಾತಾವರಣ ಹಾಗೆ ಈ ಸಂಕ ಎಲ್ಲನೂ ಕಾಂಡ್ಲವನದ್ದೇ ನೆನಪಾಗೋದು. ಇದೊಂಥರ ಮಿನಿ ಕಾಂಡ್ಲವನ ಅಂತ ನಾನು ಹೇಳ್ತೀನಿ ಯಾವಾಗಲೂ. ನೋಡಿ ಹೊಳೆ ಎಷ್ಟು ಪ್ರಶಾಂತವಾಗಿದೆ ಅಲ್ವಾ. ಈಗ ಇಟ್ಟುಮಾನ್ ಮನೆಗೆ ಬಂದು ಅಪ್ಪನನ್ನು ಮಾತಾಡಿಸ್ಕೊಂಡು ಹಾಗೆ ಪಪ್ಪಾಯಿ ಕಾಯನ್ನು ತಗೊಂಡು ಹೋಗೋದಕ್ಕೆ ಬಂದಿದ್ದೇನೆ. ನಮ್ಮ ಮನೆಯಲ್ಲಿ ಅಷ್ಟೊಂದಿಲ್ಲ ಈಗ, ಸಣ್ಣ ಎಳೆಕಾಯ. ಹಾಗಾಗಿ ಇಟ್ಟುಮನ್ ಮನೇಲಿ ರಾಶಿ ಕಾಯಿ ಆಗದೆ. ಹಾಗಾಗಿ ಇವತ್ತು ಬೆರಕೆ ಸಾರು ಮಾಡೋದಕ್ಕೆ ಪಪ್ಪಾಯಿ ಹಾಕಿ ಮಾಡುವ ಹೇಳಿ ಇಟ್ಟುಮನ್ ಮನೆಗೆ ಬಂದಿದ್ದೀನಿ. ಈಗ ಕಾಯಿ ತಕೊಂಡು ಹೋಗಬೇಕು. ಹಾಂ ನೋಡಿ ಫ್ರೆಂಡ್ಸ್, ಅಪ್ಪನ ಅಪ್ಪ ಎಂತ ತಿಂತಿದ್ರಿ?
ಸೇಬು ಇದು ಕಿತ್ಲೇನು.
ಕಿತ್ಲೆ ಹಣ್ಣು ಚಲೋ ಅದೆಯಾ?
ಹಾಂ, ಚಲೋ ಅದ.
ಜಗೋಗಾಯ್ತದೆಯಾ?
ಅಲ್ಲ, ಬಬ್ಬದಿ ಒಂದು ಬದಿ ಹುಳಿ ಒಂದು ಬದಿ ಹೋಗ್ತಾರೆ.
ಚಾ ಕುಡ್ದೈತೇನೋ?
ಚಹಾ ಬೇಡ ಕೂಡ ಈಗ ಕುಡಿಬೇಕು.
ಹಾಂ, ಮತ್ತೆ ಚಾ ಕುಡಿತ್ರ ಬೆಳಗಾದ್ಮೇಲೆ?
ನಾವು ಮತ್ತೆ 10 ಗಂಟೆ ಅಂತ ಆದ.
ಹೌದಾ?
ಹ್ಞೂ.
ಊಟ ಎಷ್ಟು ಗಂಟೆಗೆ?
ಹಾಂ, ಊಟ 1:30 7 ಆಯಿತು.
ಊಟ ಹ್ಞೂ. ನಮ್ಮನೆಗೆ ಹೋಗುವನಾ
ಹಾಂ, ನಾಳೆಗೆ ಹೋಗುವ.
ನಾಳೆಗೆ?
ಹ್ಞೂ, ಇವತ್ತು ಬರ್ತಲ್ಲ.
ಇವತ್ತು ಬರೋದಿಲ್ಲನ? ಹ್ಞೂ, ನಾವು ಹೋಲ್ಲ ಹಂಗಾರೆ ಮನೆಗೆ.
ಅಮ್ಮನ ಕಳ್ಕೊಡೆ.
ಅಮ್ಮನ ಕಳಿಸ್ಕೊಡ್ಬೇಕಾ?
ಕಳ್ಕೊಡೆ.
ಅಡ್ಡಿಲ್ಲ.
ನಾಲ್ಕು 6
ಹ್ಞೂ,
ಅಮ್ಮಗೆ ಹುಷಾರಿಲ್ಲ ಅಮ್ಮಗೆ.
ಕಮ್ಮಿ ಆಗದೆ.
ಸರಿಯಾಗಲ್ಲ.
ಹ್ಞೂ.
ಏನು
ನಮ್ಮ ಅಜ್ಜಪ್ಪ ಗೈಸ್ ತುಂಬ ಕಾಮಿಡಿ ಮಾಡ್ತಾರೆ. ಹಾಗೆ ಅವ್ರ ಜೊತೆ ಮಾತಾಡ್ತಾ ಇದ್ರೆ ಟೈಮ್ ಹೋದದೇ ಗೊತ್ತಾಗೋದಿಲ್ಲ. ನಾನು ಹೋಗಿದ್ದು ಅರ್ಜೆಂಟ್ಗೆ ನನ್ನ ಕೆಲಸ ಮುಗಿಸ್ಕೊ ಬರಬೇಕು ಹೇಳಿ. ಹಾಗೆ ಅವ್ರ ಹತ್ರ ಎಲ್ಲ ತಮಾಷೆ ಮಾಡ್ತಾ ಮಾತಾಡ್ತಾ ಸಮಯ ಕೂಡ ಕಳೆದದೇ ಗೊತ್ತಾಗಲಿಲ್ಲ. ಹಾಗೆ ಇವರು ಯಾರಂತಂದರೆ ನನ್ನ ಅಮ್ಮನ ಅಪ್ಪನ ಅಪ್ಪ. ಹಾಗೆ ಗೊತ್ತಿದೆಯಲ್ಲ ನಿಮಗೆ. ಇನ್ನು ಕೆಲವೊಬ್ರು ಕೇಳ್ತೀರಿ ಇವ್ರು ಯಾರು ಅಂತ. ನಾನು ಇವರನ್ನೆಲ್ಲ ಅಪ್ಪ ಅಂತಾನೆ ಕರೆಯೋದು, ಅಜ್ಜಪ್ಪ ಅಂತ ಕರೆಯೋದು ತುಂಬ ಕಡಿಮೆ. ಹಾಗೆ ವಿಡಿಯೋದಲ್ಲೆಲ್ಲ ಮಾತಾಡಿಸುವಾಗ ನಾನು ಅಜ್ಜಪ್ಪ ಅಂತ ಕರಿತೀನಿ. ಹಾಗೆ ಇವರು ನನ್ನ ಅಜ್ಜಿ ಮನೆ ಅಜ್ಜ ಅಂತ ಹೇಳ್ಬೋದು. ಹಾಗೆ ನಾನು ಇಟ್ಟುಮನ್ ಮನೆಗೆ ಹೋದ ಸಮಯದಲ್ಲಿ ಅಲ್ಲಿ ಅಡಿಕೆ ಸುಲಿಯುವಂತ ಕೆಲಸ ಮಾಡ್ತಾ ಇದ್ರು. ಅಡ್ಕರ್ ಮಾವ ಮತ್ತೆ ಅಡ್ಕರ್ ಅತ್ತೆ ಇವರು ಕೂಡ ನಮ್ಮ ಮನೆಯಲ್ಲೆಲ್ಲ ಅಡಿಕೆ ಸುಲಿಯೋಕೆ ಬಂದಿರೋದನ್ನೆಲ್ಲ ತೋರಿಸಿದ್ದೆ ನಾನು. ಹಾಗೆ ಫ್ರೆಂಡ್ಸ್, ಇವರು ಅಡಿಕೆ ಸುಲಿತಾ ಇದ್ರು. ಇಟ್ಟು ಮಾವ ಮತ್ತೆ ಕುರ್ಚಿ ಮೇಲೆ ಕುಂತವ್ರು. ಇವರು ನನಗೆ ಸ್ವಂತ ಅಜ್ಜಿ ಮನೆ ಮಾವ. ಹಾಗೆ ಗೈಸ್, ಈಗ ನಾವು ಪಪ್ಪಾಯಿ ಹಣ್ಣನ್ನು ಕೊಯ್ಯೋದಕ್ಕೆ ಬಂದ್ವಿ. ಇಟ್ಟುಮನ್ ಮನೆಯಲ್ಲಿ ಒಂದಲ್ಲ ಸುಮಾರಷ್ಟು ಪಪ್ಪಾಯಿ ಹಣ್ಣಿನ ಮರಗಳೇ ಇದೆ. ಹಾಗಾಗಿ ನಾನು ನಮ್ಮ ಮನೆಯಲ್ಲಿ ಇರುವಂಥ ಎಳೆಕಾಯಿಯನ್ನು ಬಿಟ್ಟು ಇಟ್ಟುಮನ್ ಮನೆಗೆ ಕಾಯಿಯನ್ನು ಕೊಯ್ಕೊಂಡಕ್ಕೆ ಬಂದಿದ್ದು. ಹಾಗೆ ನಾವು ತುಂಬ ಗ್ರಾಮ್ಯ ಭಾಷೆ ಯಾವ ಥರ ಆಡ್ತೀವಿ ಅಂತ ಈಗ ಪಪ್ಪಾಯಿ ಹಣ್ಣು ಕೊಯ್ಯುವಾಗ ಸುಮಾರಷ್ಟು ಇದೆ ಗೈಸ್. ಈ ಥರ ಎಲ್ಲ ಮಾತಾಡ್ತೀವಿ.
ಸಾಕಾಗುಲ್ಲ.
ಕಾಯಿ
ಮತ್ತೊಂದು ಬಿಟ್ಟು ಮತ್ತೆ ಹೇಳಿ ಬೇಕಾದ್ರೆ ನಾನು ಅವರ ಕಿರು ಬುರು ಬೇಕಾದ್ರೆ.
ಹ್ಞೂ, ಅದು ಬೇಡ, ಕಾಯಿ ಕೊಯ್ ಕೊಡು ಒಂದು ಸಾಕು. ಇದು ಚಲೋ ಕೊಯ್ಕ್ ಮಾಡನಿ ಅಲ್ಲ ಇಟ್ಟು ಮಾವ. ಅದೇಯ
ಮತ್ತೊಂದು ಬೇಕಾದ್ರೆ ತಗೊಂಡು ನೀನು ಅಣ್ಣ ಕೊಕ್ಲೇನು ಕೊಕ್ಲೇನು ಅಂತದಲ್ಲ ಒಯ್ಚಂತ.
ಹಣ್ಣು ಬೇಡ ಸಾಕು, ಇದು ಎರಡು ಆಯಿತು. ಹಾಂ, ನಂಗೆ ಕಾಯಿ ಕೊಯ್ ಕೊಡು ಒಂದು ಸಾರು ಮಾಡೋಕೆ ಬಳ್ಚಾಕಿ.
ಕಾಯಕ ಹ್ಯಾಂಗೆ
ಹಾಂ, ಓದ್ಲೊಂದದಿಯಲ್ಲ ಕಾಯಿ,
ಇದು
ಅದಲ್ಲ ಅದು ಹಣ್ಣಾಗದೆ, ಅದಕ್ಕೂ ಮ್ಯಾಲಂದು ಕಾಯಿ.
ಇದು ಒಯ್ದು
ಹಾಂ, ಸಾರು ಮಾಡೋಕೆ ಅದು ಉದುರು ಬೀಳ್ತದೆಯಾ? ಉದುರು ಬೀಳ್ತದೇನ?
ಪತ್ರದಲ್ಲಿ
ದುಡಾಕು ಇಲ್ಲಂದ್ರೆ ಕಾಯಿ ಎಂತ ಆಗೋದಿಲ್ಲ ಸಾರು ಮಾಡೋಕೆ. ದುಡಾಕು ಎರಡು ಮೂರು ಬೀಳ್ತದೇನ? ಯಾವ್ದಾರು ಒಂದು ಬಿದ್ರು ಸಾಕು. ಎರಡು ಬಿತ್ತ ಮಗಲ ಅಂದಯ್ಯ.
ಇಲ್ಲ ಒಂದ
ಹಾಂ
ಒಂದೇ ಎರಡು ಒಂದು ಚೀಲ
ಹ್ಞೂ, ಒಂದದು ಚಲೋ ಅದು ಸಾರು ಮಾಡೋಕೆ.
ತಂಗಿ.
ಹಾಂ, ಎರಡು ಹಣ್ಣಾಗದೆ. ಸೊ ಯಾ ಫ್ರೆಂಡ್ಸ್, ಇಟ್ಟು ಮಧ್ಯೆ ಎಷ್ಟು ಚಂದ ಪಪ್ಪಾಯಿ ಹಣ್ಣಾಗಿದೆ ಅಲ್ವಾ. ಹಾಗೆ ಇಟ್ಟು ಮಾವ ನೋಡಿ ಎಷ್ಟು ಚಂದ ಮಾಡಿ ಕೊಯ್ದು ನನಗೆ ಚೀಲದಲ್ಲಿ ಹಾಕಿ ಕೊಟ್ಟರು. ಹಾಗೆ ಈಗ ಮನೆಗೆ ತಗೊಂಡು ಬಂದಿದ್ದೀನಿ. ಇಟ್ಟು ಮನೆ ಪಪ್ಪಾಯಿ ಹಣ್ಣು ಅಂತಂದರೆ ತುಂಬ ಫೇಮಸ್ ಐತೆ ನಮಗೆಲ್ಲರೂ, ಅಷ್ಟು ರುಚಿ ಇರುತ್ತೆ ಸಿಹಿಯಾಗಿ. ಮತ್ತು ಕೆಲವೊಂದು ಪಪ್ಪಾಯಿ ಹಣ್ಣೆಲ್ಲ ಸೊನೆ ವಾಸನೆ ಎಲ್ಲ ಬರ್ತಾ ಇರುತ್ತೆ. ಈ ಪಪ್ಪಾಯಿ ಹಣ್ಣು ಯಾವುದೇ ರೀತಿ ಆ ಥರ ವಾಸನೆ ಆಗಲಿ ಯಾವುದೂ ಇರುವುದಿಲ್ಲ ಗೈಸ್, ಅಷ್ಟು ರುಚಿಯಾಗಿರುತ್ತೆ. ಒಂಥರ ಒಳಗೆಲ್ಲ ರವೆ ರವೆ ಥರ ಆಗಿ ಆ ಬಾಯಲ್ಲಿ ನೆನೆಸ್ಕೊಂತ ಇದ್ದರೆ ಬಾಯಲ್ಲಿ ನೀರೇ ಬರುತ್ತೆ ಗೈಸ್, ಅಷ್ಟು ರುಚಿಯಾಗಿರುತ್ತೆ. ಹಾಗೆ ಮತ್ತು ಸಣ್ಣ ಸಣ್ಣ ಹಣ್ಣು ಆಗೋದೇ ಇಲ್ಲ, ಎಲ್ಲ ದೊಡ್ಡ ದೊಡ್ಡ ಹಣ್ಣಾಗುತ್ತೆ. ಹಾಗೆ ಈಗ ಬನ್ನಿ ಪಪ್ಪಾಯಿ ಸಾರಿಂದ ಸಾರು, ಪಪ್ಪಾಯಿಯಿಂದ ಒಂದು ಬೆರಕೆ ಸಾರು ಮಾಡಬೇಕು. ನೋಡಿ ಪಪ್ಪಾಯಿ ಎಲ್ಲ ತಗೊಬಂದಿತ್ತು, ಅಮ್ಮನಿಗೂ ಕೂಡ ಕಡಿಮೆ ಆಗಿದೆ ಆಯಿತಾ. ಅಲ್ಲ ಅಮ್ಮ, ಕಡಿಮೆ ಆಗೋದೆಲ್ಲ ಕುತ್ತಿಗೆ ನೋವು ಹೆಂಗದೆ ಪಪ್ಪಾಯಿ ಹಣ್ಣು? ಪಪ್ಪಾಯಿ ಹಣ್ಣು ಚಲೋ ಅದೆಯಾ? ಹೆಂಗೆ ಮಾಡಿ ಸೂಪರ್ ಹೇಳಿ, ಸೂಪರ್. ಇದು ಕಾಯಿ ಸಾರು ಮಾಡೋಕೆ, ಅದೆರಡು ಹಣ್ಣು ಮಾಡೋಕೆಲ್ಲ. ಓಕೆ ಫ್ರೆಂಡ್ಸ್, ನಾವು ಪಪ್ಪಾಯಿ ಹಣ್ಣನ್ನು ಕೊಯ್ಯುವಾಗ ಮಾತಾಡಿದ್ನನ್ನ ಕೇಳಿದ್ರಲ್ವಾ, ಕೆಲವೊಬ್ಬರಿಗೆ ನಗುನು ಕೂಡ ಬಂದಿರ್ಬೋದು. ನಾವು ಇದೇ ಥರ ಮನೆಯಲ್ಲೇ ಗ್ರಾಮ್ಯ ಭಾಷೆ ಅಂದರೆ ತುಂಬ ಗ್ರಾಮ್ಯ ಭಾಷೆ ಇರುತ್ತೆ ನಮ್ಮ ಮಾತುಗಳಲ್ಲಿ. ಹಾಗೆ ನಾವು ಮನೆಯಲ್ಲೆಲ್ಲ ಏಕವಚನ, ಬಹುವಚನ ಹೀಗೆ ಎಲ್ಲನೂ ಇರುತ್ತೆ. ಕೆಲವೊಂದು ಟೈಮು ಏಕವಚನದಲ್ಲೂ ಮಾತಾಡ್ತೀವಿ, ಹಾಗೆ ಕೆಲವೊಂದು ಟೈಮು ಬಹುವಚನದಲ್ಲೂ ಕೂಡ ಮಾತಾಡ್ತೀವಿ. ಅಂದರೆ ಪ್ರತಿದಿನನೂ ಕೂಡ ನಾವು ಒಬ್ರ ಮುಖ ಒಬ್ರು ನೋಡ್ಕೊಂಡು ಹಿಂಗೆ ಅಷ್ಟು ಹೊಂದಾಣಿಕೆಯಿಂದ ಇದ್ದೀವಲ್ಲ, ಹಾಗಾಗಿ ಕೆಲವೊಂದು ಟೈಮು ಏಕವಚನ ಕೂಡ ಮಾತಾಡೋದಕ್ಕೆ ಬಂದ್ಬಿಡುತ್ತೆ. ಹಾಗೆ ಫ್ರೆಂಡ್ಸ್, ನಾವು ಈ ಥರ ಎಲ್ಲ ಮಾತಾಡ್ತೀವಿ, ಮಾತೃಭಾಷೆ ನಮ್ಮದು ಈ ಥರ ಇದೆ ಅಂತ ನಿಮಗೆ ಇವತ್ತು ಇಂಟ್ರೊಡ್ಯೂಸ್ ಮಾಡಿಸಿದ್ದೀನಿ ನಾನು.
ಹಾಂ ನೋಡಿ, ಪಪ್ಪಾಯಿ ಕಾಯೆಲ್ಲನೂ ಕೊಯ್ದಾಯ್ತು. ಇದು ಅರ್ಧ ಹಣ್ಣಾಗಿದೆ ನೋಡಿ, ಸ್ವಲ್ಪ ಮಾತ್ರ ಹಣ್ಣದಕ್ಕೆ ಆಗಿದೆ. ಹಾಗೆ ಈಗ ನಾನು ನೋಡಿ ನೀರನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ, ಎಲ್ಲನೂ ಹೀಗೆ ಹಾಕ್ತೀನಿ ಪಪ್ಪಾಯಿ. ಇದಕ್ಕೆ ಸೊನೆ ಇರ್ತದೆಯಲ್ಲ, ಅದಕ್ಕಾಗಿ ನಾನು ಈ ಥರ ನೀರಲ್ಲಿ ಹಾಕಿದ್ದೀನಿ. ಹಾಗೆ ಕೆಲವೊಬ್ಬರು ತರಕಾರಿಯನ್ನು ಕಟ್ ಮಾಡಾದ ನಂತರ ತೊಳೆಯೋಕ್ಕೆಲ್ಲ ಹೇಳ್ತಾರೆ ನೋಡಿ, ಆದರೆ ಇದಕ್ಕೆ ಸೊನೆ ಇರ್ತದೆ, ಇಲ್ಲಾಂತಂದರೆ ಬಾಯಿ ತೊರಕಿಯಾಗಿಬಿಡ್ತದೆ ಇದು ಸೊನೆ ಸಮೇತ ಹಾಕಿಬಿಟ್ರೆ. ಅದಕ್ಕಾಗಿ ಈ ಥರ ಮಾಡಿ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಬೆಂದಬೇಕು, ಬೇಯಬೇಕು. ಹಾಗಾಗಿ ಬರೀ ನೀರಲ್ಲಿ ನಾನೀಗ ಪಪ್ಪಾಯಿಯನ್ನು ಬೇಯಿಸ್ತಾ ಇದ್ದೀನಿ. ಈಗ ಅದು ಸರಿಯಾಗಿ ಬೆಂದ ಮೇಲೆ ನಾವು ಅದಕ್ಕೆ ಮಸಾಲೆ ಎಲ್ಲ ಹಾಕೋದು. ಈಗ ಅದು ಸುಮಾರು ಹೊತ್ತು ಬೇಯಬೇಕು. ಈಗ ಪಪ್ಪಾಯಿನೆಲ್ಲ ಕಟ್ ಮಾಡಿ ನಾನು ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಈಗ ಅದು ನಿಧಾನ ಬೇಯ್ತಾ ಇದೆ. ಹಾಗೆ ನಂದು ಮಸಾಲೆ ಎಲ್ಲ ರೆಡಿಯಾಗಿದೆ. ಮತ್ತು ಪಪ್ಪಾಯಿಗೆ ಬೆರಕೆ ಏನು ಹಾಕ್ತಿದ್ದೀನಿ ಅಂತಂದರೆ ಬಳಚೊಯ್ತ ಮತ್ತು ಮಳಿವೆ ಅಂತೆಲ್ಲ ಕರೀತಾರೆ ಎಲ್ಲ, ಮರುಬಾಯಿ ಅಂತಲೂ ಕರಿತೀರಲ್ಲ, ಹಾಂ ಅದನ್ನು ಬೇಯಿಸಿ ಮತ್ತು ಅದರೊಳಗಿರುವಂಥ ಹಡಗನ್ನೆಲ್ಲ ತೆಗೆದಿಟ್ಟಾಗಿದೆ. ಹಡಗು ಅಂತಂದರೆ ಗೈಸ್, ನಾವು ಬಳಚಲ್ಲಿರುವಂಥ ಒಳಗಡೆ ಒಂದು ಸಣ್ಣ ಮಾಂಸ ಇರುತ್ತೆ ನೋಡಿ, ಅದಕ್ಕೆ ನಾವು ಹಡಗು ಅಂತ ಕರಿತೀವಿ. ಹಾಗೆ ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾಗಿದೆ. ಈಗ ಪಪ್ಪಾಯಿ ಒಂದು ಬೆಂದು ಬಿಟ್ಟರೆ ಮಸಾಲೆ ಹಾಕಿ ಕುದಿಸ್ಬಿಟ್ರೆ ಹಾಗೆ ಫ್ರೆಂಡ್ಸ್, ಹಿಂದಿನವರೆಲ್ಲ ಈ ಥರದ ಒಳ್ಳೊಳ್ಳೆ ಬೆರಕೆ ಸಾರಾಗಿರ್ಬೋದು ಅಡುಗೆಗಳನ್ನೆಲ್ಲ ಕಂಡುಹಿಡ್ದಿರೋದಕ್ಕೆ ಇಷ್ಟು thanks ಹೇಳಿದ್ರೆ ಸಾಕಾಗೋದಿಲ್ಲ. ಹಾಗೆ ನಮಗೆ ಹಳೆ ಕಾಲದ ರೆಸಿಪಿಗಳೇ ತುಂಬ ಇಷ್ಟ ಆಗೋದಲ್ಲ ಈಗಿನ ಕಾಲದಕ್ಕಿಂತ. ನನಗಂತೂ ಅಷ್ಟೇ ಹಿಂದಿನ ಕಾಲದ ಬೆರಕೆ ಸಾರು ಹಾಗೆ ಹಳೆ ಕಾಲದ ಮಡಿಕೆಯಲ್ಲಿ ಮಾಡುವಂಥ ಅಡುಗೆಗಳು ಈ ಥರದ್ದು ತುಂಬ ಇಷ್ಟ ನನಗೆ. ಹಾಗಾಗಿ ನಾನು ಕೂಡ ಆ ಥರ ಎಲ್ಲ ಟ್ರೈ ಮಾಡ್ತಾನೆ ಇರ್ತೀನಿ ಅಡುಗೆಗಳನ್ನೆಲ್ಲ. ಹಾಗಾಗಿ ಇವತ್ತು ಕೂಡ ಬೆರಕೆ ಸಾರು ಮಾಡ್ತಾಯಿದ್ದೀನಿ. ಹಾಗೆ ಕೆಲವೊಬ್ಬರಿಗೆ ಈ ಥರದ ನಾನ್ ವೆಜ್ ಐಟಮ್ಗಳನ್ನ ವಿಡಿಯೋದಲ್ಲೇ ನೋಡೋದಕ್ಕೆ ಇಷ್ಟ ಇರೋದಿಲ್ಲ, ನಾವು ತಿಂತೀವಲ್ಲ, ಹಾಗಾಗಿ ವಿಡಿಯೋದಲ್ಲೂ ಕೂಡ ತೋರಿಸೋದು ಸಹಜ ಆಗಿಬಿಡುತ್ತೆ. ಯಾರಿಗೆ ಈ ಥರದನ್ನೆಲ್ಲ ನೋಡೋದಕ್ಕೆ ಇಷ್ಟ ಇರೋದಿಲ್ಲ ನೋಡಿ, ಅವರೆಲ್ಲರೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ಕೊಂಡು ನೋಡಿ. ನಾನು ಒತ್ತಾಯ ಮಾಡಿ ಅವರಿಗೂ ಕೂಡ ನೋಡಿ ಅಂತ ಹೇಳೋದಿಲ್ಲ, ಸ್ಕಿಪ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಕೆಲವೊಬ್ಬರು ಇಷ್ಟಪಡೋರು ಇದ್ದಾರೆ, ಈ ಥರದ ರೆಸಿಪಿಗಳನ್ನ ತೋರಿಸೋದ್ರಿಂದ ಇಷ್ಟಪಡೋರು ಕೂಡ ಇದ್ದಾರೆ. ಹಾಗಾಗಿ ಕೆಲವೊಂದು ಸರಿ ಶೇರ್ ಮಾಡ್ಕೊತೀನಿ ಈ ಥರದ ವಿಡಿಯೋಗಳನ್ನೂ ಕೂಡ ನಾನು. ಇವಾಗ ನಂದು ಎಲ್ಲ ಕೆಲಸಗಳು ಆಗಿದೆ. ಸಾರೊಂದು ಮಾಡಿಬಿಟ್ರೆ ಮಧ್ಯಾಹ್ನದವರೆಗಿನ ಎಲ್ಲ ಕೆಲಸಗಳು ಆಗಿದೆ. ಹಾಗೆಯೇ ಸ್ನಾನ ಮಾಡೋದು ಮತ್ತು ಊಟ ಮಾಡೋದು ಎರಡೇ ಕೆಲಸಗಳು ಈಗ ಇರೋದು. ನೋಡಿ ಇವಾಗ ಈ ಥರ ಕುದೀತಾ ಇದ್ದಿದ್ದು ಇನ್ನೂ ಚೆನ್ನಾಗಿ ಬೇಯಬೇಕು. ಕಾಯೆಲ್ಲ ಹಣ್ಣಾದರೆ ಅಷ್ಟೊಂದು ಬೇಯಿಸೋದೆಲ್ಲ ಬೇಕಾಗೋದಿಲ್ಲ. ಇದೆ ತೀರಾ ಕಾಯಿ ಇದೆ, ಇದು ಮಾತ್ರ ಅಷ್ಟೇ ಹಣ್ಣಾಗಿದ್ದು, ಹಾಗಾಗಿ ಜಾಸ್ತಿ ಹೊತ್ತು ಬೇಯಿಸಬೇಕು ಇದನ್ನು. ಇನ್ನೂ ಸುಮಾರು ಹೊತ್ತು ಬೇಯಬೇಕು.
ಈಗ ನೋಡಿ, ಇದು ಬೆಂದಿದೆ ಅಂತ ಅನ್ನಿಸ್ತಾ ಇದೆ. ಸುಮಾರು ಹೊತ್ತಾಯ್ತಲ್ಲ, ಹಾಗೆ ನೀರೆಲ್ಲನೂ ಪೂರ್ತಿ ಒಣಗ್ತಾ ಬಂದಿದೆಯಲ್ಲ, ನೋಡೋಣ ಬೆಂದಿದೆ ಅಂತ. ನೋಡಿ, ಸರಿಯಾಗಿ ಬೆಂದಿದೆ. ಮತ್ತು ಈ ಥರ ಹಾಕುತ್ತಾ ಇದೆ ನೋಡಿ. ನೋಡಿ, ಬೆಂದಿದೆ. ಈಗ ಇದಕ್ಕೆ ನಾವು ಮಸಾಲೆ ಎಲ್ಲ ಹಾಕಿಬಿಡುವ. ಮತ್ತು ನೋಡಿ, ಬಳಚನ್ನೆಲ್ಲ ಈ ಥರ ಮಾಡಿಟ್ಟದ್ದು. ಈಗ ಇದನ್ನು ಹಾಕ್ತೀನಿ. ಇದಕ್ಕೆ ರೆಡಿ ಮಾಡಿರುವಂಥ ಮಸಾಲ. ನಾನು ಬೆರಕೆ ಸಾರು ಮಾಡೋದಕ್ಕೆಲ್ಲ ಸುಮಾರು ಸರಿ ಮಸಾಲವನ್ನು ತೋರಿಸಿದ್ದೀನಿ, ಏನೇನು ಹಾಕ್ತೀನಿ ಹೇಳಿ. ಅದೇ ರೀತಿ ಈ ಸರಿನೂ ಕೂಡ ಮಸಾಲೆ ಎಲ್ಲ ಹರ್ಕೊಂಡು ಇದ್ದೀನಿ. ಈಗ ಕುದಿಸೋದಕ್ಕೆ ಹಾಕ್ತೀನಿ. ಬಳಚು ಹಾಗೆ ಪಪ್ಪಳಿಕಾಯಿ ಮತ್ತು ಮಸಾಲ ಎಲ್ಲನೂ ಹಾಕಿ ಈಗ ಕುದಿಸೋದು. ಒಂದನ್ನು ಮಿಸ್ ಮಾಡಿದ್ದೆ ನಾನು, ಇನ್ನುವರೆಗೂ ಹಾಕಿಲ್ಲ ಏನೋ ಗೈಸ್. ರುಚಿಗೆ ತಕ್ಕಷ್ಟು ಉಪ್ಪನ್ನು ಇನ್ನೂ ಹಾಕಿಲ್ಲ, ಹಾಕ್ತೀನಿ. ಇದು ಕಲ್ ತೊಳೆದ ನೀರು, ಹದ ಮಾಡೋಕೆ ಎಷ್ಟು ಬೇಕು ನೀರು ಅಷ್ಟನ್ನು ಹಾಕಿಬಿಡೋಣ. ನೋಡಿ, ಸಾರನ್ನು ಹದ ಮಾಡಾಯಿತು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಡುವ ನಾವು. ಹಾಗೆ ಬಳಚನ್ನು ನಾವೇನೇ ಅಡುಗೆ ಮಾಡೋಕೆ ಹೋಗೋದಿದ್ದು ಅದಕ್ಕೆ ಉಪ್ಪನ್ನು ಮಾತ್ರ ಸ್ವಲ್ಪ ಕಡಿಮೆ ಹಾಕಬೇಕು, ಯಾಕಂದರೆ ಬಳಚು ಉಪ್ಪಿರ್ತದೆ. ಹಾಗಾಗಿ ಉಪ್ಪನ್ನು ಸ್ವಲ್ಪ ಕಡಿಮೆನೇ ಹಾಕಬೇಕು. ಇದು ಯಾವಾಗಲೂ ನೆನಪಿಟ್ಕೋಬೇಕು. ಈಗ ಸಾರಿಗೆಲ್ಲನೂ ಹಾಕಿದ್ದಾಯಿತು. ಈಗ ಕುದಿಸಿ ಇಳಿಸ್ಬಿಟ್ರೆ ಪಪ್ಪಾಯಿ ಮತ್ತು ಬಳಚಿನ ಬೆರಕೆ ಸಾರು ಸಂಪೂರ್ಣವಾಗಿ ರೆಡಿಯಾಗುತ್ತೆ ನಾವು ಮಧ್ಯಾಹ್ನ ಊಟ ಮಾಡೋದಕ್ಕೆ. ಈಗ ಒಂದು 10 ನಿಮಿಷ ಕುದಿಬೇಕಿದು ಚೆನ್ನಾಗಿ. ನೋಡಿ, ಸಾರು ಕುದೀತಾ ಇದೆ, ಹಾಗೆ ರೆಡಿ ಆಯಿತು. ಮತ್ತು ಸಾರು ಕುದಿಸುವಾಗ ಈ ಥರ ಮೇಲ್ಗಡೆ ಒಂದೊಂದು ನೊರೆ ನೊರೆ ಬರ್ತದೆ ನೋಡಿ, ಅದೆಲ್ಲನೂ ಒಳಗಡೆಗೆ ಇಂಗಿ ಮತ್ತು ಒಂದು ಎಣ್ಣೆ ಥರ ಒಂದು ಬಿಡ್ತದೆ ಕಂಪು. ಅದು ಬಂದ ನಂತರ ಸಾರು ಪರ್ಫೆಕ್ಟಾಗಿ ಕುದ್ದಿದೆ ಅಂತ. ಹಾಗೆ ನೋಡಿ, ಈ ಥರ ಕುದೀತಾ ಇದೆ. ಇನ್ನೂ ಒಂದು 2 ನಿಮಿಷ ಸಣ್ಣ ಉರಿಯಲ್ಲಿ ಕುದಿಸಿ ನಾನು ಇಳಿಸ್ತಾ ಇದ್ದೀನಿ. ಹಾಗೆಯೇ ಹಿಂದಿನವರೆಲ್ಲ ಹೇಳ್ಕೊಟ್ಟಿರುವಂಥ ಉತ್ತಮ ಸಾರುಗಳಲ್ಲಿ ಈ ಥರ ಬೆರಕೆ ಸಾರು ಕೂಡ ಒಂದಾಗಿದೆ. ಹಾಗೆ ಗೈಸ್, ಇವತ್ತು ಕೂಡ ನಾನು ಇದೇ ಮಾಡಿದ್ದೀನಿ ಸ್ಪೆಷಲಾಗಿ ನಮ್ಮ ಮನೆಯಲ್ಲಿ ಊಟಕ್ಕೆ. ಮತ್ತು ತುಂಬ ಉತ್ತಮವಾದಂಥ ಸಾರು ಅಂತ ರೆಡಿ ಮಾಡಿದ್ದೀನಿ ಗೈಸ್. ಹೇಗಾಗಿದೆ ಅಂತ ಕಾಮೆಂಟ್ ತಿಳಿಸಿ. ಹಾಗೆ ನೀವು ಕೂಡ ಇಷ್ಟವಾಗ್ತಿದ್ದರೆ ಈ ರೆಸಿಪಿ ನಿಮ್ಮನೇಲೂ ಮುದ್ದಾಮಾಗಿ ಟ್ರೈ ಮಾಡಿ. ಹಾಗೆ ಈಗ ಬೆರಕೆ ಸಾರು ರೆಡಿ ಆಯಿತು.
ಓಕೆ ಫ್ರೆಂಡ್ಸ್, ಇವಾಗ ತೋಟದ ಕಡೆ ಕೆಲಸವನ್ನು ಮುಗಿಸ್ಕೊಬಿಟ್ರೆ ಇವತ್ತಿನ ಎಲ್ಲ ಕೆಲಸಗಳು ಡನ್ ಆಯಿತಾ. ಹಾಗೆ ಈ ವ್ಲೋಗ್ ಇಷ್ಟವಾಗ್ತಿದ್ರೆ ಬೇಗ ಚಾನಲ್ಗೆ like, share, comment and subscribe ಮಾಡಿ. ಫಟಾಫಟ್ ಅಂತ ಅಲ್ಲೇ ಇರುವಂಥ ಬೆಲ್ ಬಟನ್ನ ಒತ್ತಿ. ಹಾಗೆ ಪ್ರತಿದಿನ ಬರುವಂಥ ವ್ಲೋಗನ್ನು ಮಿಸ್ ಮಾಡದೇನೆ ನೋಡಿ. ಇನ್ನು ನಾಳೆ ವ್ಲೋಗಲ್ಲಿ ಸಿಗಬೇಕಲ್ಲ, ಅಲ್ಲಿವರೆಗೂ take care, bye bye, see you friends.